ಎಲ್ರಿಗೂ ನಮಸ್ಕಾರ. Welcome back to my channel Sri Pushpa Vlogs. Hi, ಇವತ್ತು ನಾನು ಹೇಗೆ ನನ್ನ ಫ್ರಿಜ್ನ ಆರ್ಗನೈಸಾಗಿ ಇಟ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹಾಗೆ ಸೊಪ್ಪಾಕಿ ಉಪ್ಸಾರು ಮಾಡ್ತಾಯಿದ್ದೀನಿ, ಅದನ್ನು ಹೇಗೆ ಮಾಡ್ತೀನಿ ನಾನು ಅಂತ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ. ನಾನು ವಾರಕ್ಕಾಗುವಷ್ಟು ತರಕಾರಿನ ವಾರದಲ್ಲಿ ಒಂದು ದಿವಸ ತಂದುಬಿಡ್ತೀನಿ. ನೋಡಿ, ಈ ಥರ ಎಲ್ಲ ತರಕಾರಿಗಳನ್ನ ತಂದು ಅದನ್ನು ನೀಟಾಗಿ ವಾಶ್ ಮಾಡಿ ಈಗ ಫ್ರಿಜ್ಜಲ್ಲಿ ಹೇಗೆ ಆರ್ಗನೈಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಈ ಬಾಕ್ಸಸ್ನ ನಾನು ಮೀಶೋಯಿಂದ ಪರ್ಚೇಸ್ ಮಾಡಿದೆ. ಇದು ಸಿಕ್ಸ್ ಪೀಸಸ್ ಬರುತ್ತೆ. ಆರಾಮಾಗಿ ಫ್ರಿಜ್ಜಲ್ಲಿ ತರಕಾರಿಗಳನ್ನ ಸ್ಟೋರ್ ಮಾಡ್ಬೋದು. ಬನ್ನಿ, ಅದನ್ನು ಹೇಗೆ ಸ್ಟೋರ್ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ, ಅದಕ್ಕೆ ತರಕಾರಿಗಳನ್ನೆಲ್ಲ ಹಾಕಿ ಒಂದು ಐದು ನಿಮಿಷ ಅದರೊಳಗೆ ನೆನೆಯೋಕೆ ಬಿಡ್ತೀನಿ. ಅರಿಶಿನ ಆ್ಯಂಟಿಸೆಪ್ಟಿಕ್ ಆಗೋದ್ರಿಂದ ಇದರೊಳಗಿರೋ ಸಣ್ಣ ಸಣ್ಣ ಹುಳಗಳನ್ನೆಲ್ಲ ಸಾಯಿಸುತ್ತೆ, ಉಪ್ಪು ಕೂಡ. ಆದ್ದರಿಂದ ಇದರೊಳಗೆ ಐದು ನಿಮಿಷ ನೆನೆಯೋಕೆ ಬಿಟ್ಟು ಈಗ ಆಲೂಗೆಡ್ಡೆಗಳನ್ನೆಲ್ಲ ಒಂದೊಂದು ಬುಟ್ಟಿಯಲ್ಲಿ ಜೋಡಿಸಿಟ್ಕೊಂಡೆ. ಆಲೂಗೆಡ್ಡೆನ ನಾನು ಹೊರಗಡೆನೇ ಸ್ಟೋರ್ ಮಾಡಿ ಇಟ್ಕೊತೀನಿ. ಈಗ ಬೆಂಡೆಕಾಯಿಗಳನ್ನೂ ಅಷ್ಟೇ ಈ ಥರ ನೋಡಿ ನೀರಲ್ಲಿ ನೀಟಾಗಿ ವಾಶ್ ಮಾಡಿ ಒಂದು ಬಟ್ಟೆ ಮೇಲೆ ನೀರು ಸೋರೋಕೆ ಇಟ್ಟಿದ್ದೀನಿ. ಕ್ಯಾರೆಟ್ ಕೂಡ ನೀಟಾಗಿ ತೊಳೆದು ಈ ಥರ ಎತ್ ಅದ್ರ ಮೇಲಿರೋ ಮಣ್ಣುಗಳು ಕೂಡ ನೀಟಾಗಿ ಹೋಗುತ್ತೆ. ನಾನು ಯಾವಾಗ ತರಕಾರಿಗಳನ್ನ ಹೊರಗಡೆ ತೆಗೆದು ಅದನ್ನು ಇನ್ನೊಂದು ಸಲ ವಾಶ್ ಮಾಡಿ ಅಡುಗೆ ಮಾಡುವಾಗ ಯೂಸ್ ಮಾಡ್ಕೊತೀನಿ. ಇದೇ ಥರ ಎಲ್ಲ ತರಕಾರಿಗಳನ್ನೂ ನೀಟಾಗಿ ಸ್ಟೋರ್ ಮಾಡ್ಕೊತೀನಿ. ಈ ಬಾಕ್ಸು ಒಂದು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿಯಷ್ಟು ಕೆಪಾಸಿಟಿ ಇದೆ. ಇದಕ್ಕೆ ತರಕಾರಿಗಳನ್ನ ಆರಾಮಾಗಿ ಜೋಡಿಸ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೆ. ಆರಾಮಾಗಿ ಅದ್ರ ತುಂಬ ಕೂಡ ಆಗಿತ್ತು. ನೋಡಿ, ಹುಳ್ಳಿಕಾಯಿ ತುಂಬ ಎಕ್ಸ್ಟ್ರಾ ಆಯಿತು. ನಾನು ಇನ್ನೊಂದು ಬಾಕ್ಸಿಗೆ ಅದನ್ನು ಹಾಕಿ ಇಟ್ಕೊಂಡೆ. ಫ್ರೂಟ್ಸ್ಗಳನ್ನೂ ಕೂಡ ಆರಾಮಾಗಿ ನೀಟಾಗಿ ಜೋಡಿಸ್ಕೋಬೋದು. ನೋಡಿ, ಕಿವಿ ಫ್ರೂಟು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಕಿವಿ ಫ್ರೂಟ್ನ ಅವಾಗವಾಗ ತರ್ತಾ ಇರ್ತೀವಿ. ಕೊತ್ತಂಬರಿನೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿ ಅದನ್ನು ಕೂಡ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ನೋಡಿ, ಈ ಥರ ನೀಟಾಗಿ ಒಂದೊಂದು ರ್ಯಾಂಕಲ್ಲೂ ಒಂದೊಂದನ್ನು ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊತೀನಿ. ನೀಟಾಗಿ ಐಡೆಂಟಿಫೈ ಕೂಡ ಮಾಡ್ಬೋದು ಯಾವ ತರಕಾರಿ ಎಲ್ಲಿದೆ ಅನ್ನೋದು ಕೂಡ. ಈಗ ಸ್ವಲ್ಪ ಸೊಪ್ಪಿತ್ತು, ಅದು ಆಲೇ ಹಣ್ಣಾಗ್ಬಿಟ್ಟಿತ್ತು, ಅದನ್ನು ಕೂಡ ನೀಟಾಗಿ ಬಿಡಿಸ್ಕೊಂಡು ತೆಗೆದಿಟ್ಕೊಂಡೆ. ನೋಡಿ, ಈಗ ಕಾಣಿಸ್ತಿದೆ ನನ್ನ ಫ್ರಿಜ್ಜು. ತರಕಾರಿ ಎಲ್ಲಿದೆ ಅಂತ ಐಡೆಂಟಿಫೈ ಕೂಡ ಮಾಡ್ಬೋದು. ವಾರಕ್ಕೊಂದ್ಸಲ ತರಕಾರಿ ತಂದು ಈ ಥರ ಸ್ಟೋರ್ ಮಾಡಿಕೊಂಡ್ರೆ ದಿನನಿತ್ಯ ಮಾಡೋ ಅಡುಗೆಗಳಿಗೆ ಕ್ವಿಕ್ಕಾಗಿ ಅಡುಗೆ ಕೂಡ ಮಾಡ್ಬೋದು. ಊರಿಂದ ಮ್ಯಾಂಗೋ ಕೂಡ ತಂದಿದ್ದು, ಅದನ್ನು ಕೂಡ ಜೋಡಿಸಿಟ್ಕೊಂಡೆ. ಹಾಗೆ ಕಿಚನ್ ಕೂಡ ಎಲ್ಲ ಫ್ರಿಜ್ ಆರ್ಗನೈಸ್ ಮಾಡಾದ್ಮೇಲೆ ಕಿಚನ್ ಕೂಡ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡೆ.
ಊರಿಂದ ಬರ್ತಾ ಹಾಗೆ ಸೊಪ್ಪು ತೊಗೊಬಂದಿದ್ವಿ. ನಮ್ಮ ಅತ್ತೆಯವರು ಸೊಪ್ಪಿನ ಮಡೀಲಿ ಅವರೇ ಬೆಳೆದಿದ್ದ ಸೊಪ್ಪಿದು. ತುಂಬಾ ಫ್ರೆಶ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು ಕೂಡ. ಅದಕ್ಕೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಸೊಪ್ಪಿನ ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಬನ್ನಿ ಅದನ್ನು ಹೇಗೆ ಮಾಡ್ತೀನಿ ಅನ್ನೋದ ತೋರಿಸ್ತೀನಿ. ಇದು ನಾವೇ ಬೆಳೆದಿರೋ ಸೊಪ್ಪಾಗಿರೋದ್ರಿಂದ ಒಂದು ಎರಡು ಸಲ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸೊಪ್ಪನ್ನು ನೀರಲ್ಲಿ ಒಂದು ಐದು ನಿಮಿಷ ನೆನೆಯಕ್ಕೆ ಬಿಟ್ಟೆ. ಈಗ ಕುಕ್ಕರ್ಗೆ ಬೇಳೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಆರು ಜನಕ್ಕೆ ಮಾಡ್ತಾಯಿರೋ ಅಡುಗೆ ಆಗಿರೋದ್ರಿಂದ ಎರಡು ಗ್ಲಾಸ್ ತೊಗರಿಬೇಳೆ ತೊಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿಕೊಂಡು ತೊಗರಿಬೇಳೆನ ನೀಟಾಗಿ ಎರಡು ಮೂರು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಅದಕ್ಕೂ ಕೂಡ ಕಲರ್ಸ್ನ ಆ್ಯಡ್ ಮಾಡಿರ್ತಾರೆ ನೋಡಿ. ಈ ಥರ ಎರಡು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಇಲ್ಲಿ ಒಂದು ನಾಲ್ಕು ಗ್ಲಾಸ್ ನೀರು ಕೂಡ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇವಾಗ ಒಲೆ ಮೇಲೆ ಬೇಯಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ಒಂದು ದಪ್ಪ ಗಾತ್ರದ ಟೊಮೆಟೊ ಕೂಡ ಹಾಕ್ಕೊಂಡೆ. ಇವಾಗ ಒಂದು ಎಂಟು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿರು ಮೆಣ್ಸಿನ್ಕಾಯಿ ಇದ್ದರೂ ಕೂಡ ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಹಸಿರು ಮೆಣ್ಸಿನ್ಕಾಯಿ ಖಾಲಿಯಾಗಿರೋದ್ರಿಂದ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಎರಡು ಸಲ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡೆ. ಇವಾಗ ಕಾಯ್ತಿರೋ ಈ ಬೇಳೆ ಬೇಯಿಸಿರೋ ನೀರಿಗೆ ಇವಾಗ ಸೊಪ್ಪನ್ನ ತುಂಬಿ ಇವಾಗ ಒಂದು ಅರ್ಧ ಹಿಡಿಯಷ್ಟು ಉಪ್ಪನ್ನ ಹಾಕಿದ್ದೀನಿ. ಇವಾಗ ಇದು ಕುಕ್ಕರ್ ವಿಜಿಲ್ ಬರಲಿ. ಅಷ್ಟೊತ್ತಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ಕ್ಲೀನ್ ಮಾಡಿಟ್ಕೊಳ್ಳೋಣ. ಇಲ್ಲಿ ನಾನು ಬೆಳ್ಳುಳ್ಳಿನ ಒಂದು ಗೆಡ್ಡೆ ತೊಗೊಂಡಿದ್ದೀನಿ, ಒಂದೆರಡು ಈರುಳ್ಳಿ ಪಲ್ಲಿಗೆ ತೊಗೊಂಡಿದ್ದೀನಿ. ಕುಕ್ಕರ್ ವಿಜಿಲ್ ಕೂಡ ಕುಕ್ತು ನೋಡಿ, ಈ ಥರ ಬೆಂದಿದೆ ಸೊಪ್ಪು. ಇವಾಗ ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ಈಚೆ ತೆಗೆದಿಟ್ಕೊತಾ ಇದ್ದೀನಿ. ಸೊಪ್ಪನ್ನ ಇವಾಗ ನೀಟಾಗಿ ಬಸ್ಕೊಂಡು ಅದರೊಳಗಿರೋ ನೀರೆಲ್ಲ ತಕ್ಕೊಂಡೆ. ಇವಾಗ ಸೊಪ್ಪು ಆರಕ್ಕಿಟ್ಟಿದ್ದೀನಿ. ಈ ಕಡೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಮೆಣಸನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ಕೊತೀನಿ. ಹೀಗೆ ಬೇಯಿಸಿರೋ ಟೊಮೊಟೊ ಮತ್ತು ಬೇಯಿಸಿರೋ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಬಿಟ್ಕೊಂಡೆ. ಇವಾಗ ಇದಕ್ಕೆ ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು ಮತ್ತು ಬೇಳೆನ ಹಾಕಿ ನುಣ್ಣಗೆ ರುಬ್ಕೊತೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ ರುಬ್ಬಿದ ಮೇಲೆ. ಈ ರುಬ್ಬಿರೋ ಮಸಾಲೆನ ಇವಾಗ ತಿಳಿ ಬಸ್ಕೊಂಡಿದ್ವಲ್ಲ ಅದರೊಳಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸಾಂಬಾರನ್ನ ಕುದಿಸಿದ್ರೆ ನಮ್ಮ ಉಪ್ಸಾರು ರೆಡಿ ಆಯಿತು. ಈ ಕಡೆ ನಾನು ಪಲ್ಯಕ್ಕೆ ಒಗ್ಗರಣೆ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಬೇಯಿಸಿಕೊಂಡಿದ್ವಲ್ಲ ಬೇಳೆ ಮತ್ತು ಸೊಪ್ಪಿನ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ನಮ್ಮ ಪಲ್ಯ ಕೂಡ ರೆಡಿ ಆಯಿತು. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಈ ಕಡೆ ನಾನು ಮುದ್ದೆ ಕೂಡ ಇಟ್ಕೊಂಡಿದ್ದೀನಿ. ಆ ಗ್ಯಾಪಲ್ಲಿ ನಾನು ಸ್ವಲ್ಪ ಪಾತ್ರೆ ಕೂಡ ಇತ್ತು, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಥರ ಅಡುಗೆ ಮಾಡುವಾಗಲೇ ಪಾತ್ರೆಗಳನ್ನ ತೊಳ್ಕೊಳ್ಳೋದ್ರಿಂದ ಅಡುಗೆ ಮನೆ ಯಾವಾಗಲೂ ನೀಟಾಗಿರುತ್ತೆ.
ಪಾತ್ರೆಗಳನ್ನೆಲ್ಲ ತೊಳೆಯೋಷ್ಟರಲ್ಲಿ ನನ್ನ ಮುದ್ದೆ ಕುದಿ ಕೂಡ ಬಂತು. ನೋಡಿ, ಇವಾಗ ಮುದ್ದೆಗೆ ಕುದಿ ಕೂಡ ಹಾಕಿದೆ. ನಾನು ಹೇಗೆ ಬಟ್ಲಲ್ಲಿ ಮುದ್ದೆನ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀರಿ. ಹೀಗೆ ಸುತ್ತ ಕೌಂಟರ್ ಟಾಪ್ ಕೂಡ ನೀಟಾಗಿ ಎಲ್ಲನೂ ಒರೆಸ್ಕೊಂಡು ತೊಳೆದಿಟ್ಟಿರೋ ಪಾತ್ರೆಗಳನ್ನೆಲ್ಲ ಮುದ್ದೆ ಕುದಿ ಬೇಯೋಷ್ಟರಲ್ಲಿ ಅದನ್ನೆಲ್ಲ ಒರೆಸಿಟ್ಕೊಂಡೆ. ಅಡುಗೆ ಮಾಡ್ತಾನೆ ಈ ಥರ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ನಮಗೂ ಹೆಚ್ಚಿನ ಟೈಮ್ ಅಡುಗೆ ಮನೆಯಲ್ಲೇ ಇದ್ವಿ ಅನ್ನೋ ಫೀಲ್ ಕೂಡ ಆಗೋದಿಲ್ಲ. ಬೇಗ ಬೇಗ ಕೆಲಸ ಕೂಡ ಆಗುತ್ತೆ. ನೋಡಿ, ಈ ಕಡೆ ಮುದ್ದೆ ಬೇಯ್ತಾ ಇದೆ. ಅಷ್ಟರಲ್ಲಿ ನಾನು ಪಾತ್ರೆಗಳನ್ನೆಲ್ಲ ನೀಟಾಗಿ ಅದರ ಜಾಗಕ್ಕೆ ಜೋಡಿಸ್ಕೊಂಡೆ. ಈ ಕಡೆ ಮುದ್ದೆ ಕೂಡ ಬೆಂದಿದೆ. ಬನ್ನಿ ಹೇಗೆ ಮಾಡ್ತೀನಿ ಮುದ್ದೆನ ಅಂತ ತೋರಿಸ್ತೀನಿ. ನೋಡಿ, ಮುದ್ದೆ ಕುದಿನ ಕರೆಕ್ಟಾಗಿ ನಾನು ಎರಡು ಗ್ಲಾಸ್ಗೆ ಒಂದು ನಾಲ್ಕು ಮುದ್ದೆ ಆಗುತ್ತೆ. ಇದರಲ್ಲಿ ನಾಲ್ಕರಿಂದ ಐದು ಮುದ್ದೆ ಆರಾಮಾಗುತ್ತೆ. ನೋಡಿ, ಈ ಥರ ನೀಟಾಗಿ ಆರಾಮಾಗಿ ತಿರ್ಕೋಬೋದು. ಕೆಲವು ಮನೆಯಲ್ಲಿ ಮುದ್ದೆನ ಪಾತ್ರೆಯಲ್ಲೇ ಮಾಡಬೇಕು ಅಂತಾರೆ. ಪಾತ್ರೆ ಇಲ್ಲ ಅಂದರೂ ಆರಾಮಾಗಿ ಮುದ್ದೆನ ಮಾಡ್ಬೋದು. ನೋಡಿ, ಆರಾಮಾಗಿ ಚೆನ್ನಾಗಿ ಬರುತ್ತೆ ಮುದ್ದೆ ಕೂಡ. ಎಲ್ಲೂ ಒಂಚೂರು ಗಂಟು ಕೂಡ ಆಗಲ್ಲ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ ಮುದ್ದೆ. ನೋಡಿ, ಇವಾಗ ಪಲ್ಯ, ಮುದ್ದೆ, ಸಾಂಬಾರು ಊಟ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇದೇ ಕಂಫರ್ಟ್ ಫುಡ್ ಕೂಡ. ನಾವು ಗೌಡ್ರಾಗಿರೋದ್ರಿಂದ ರಾಗಿ ಮುದ್ದೆ ಇಲ್ಲ ಅಂದರೆ ಹೇಗೆ ಹೇಳಿ, ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಯಾರಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.